ಜಮೀರ್ ಗುಡ್ ಹಾರ್ಟೆಡ್ ಮಿನಿಸ್ಟರ್, ವಸತಿ ಸಚಿವ ಜಮೀರ್ ದಿಲ್ದಾರ್ ಆದ್ಮಿ. ಜಮೀರ್ನ ಹಾಡಿ ಹೊಗಳಿದ್ದಾರೆ ರಾಯರೆಡ್ಡಿ ಅವರು. ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ Zameer Ahmed Khan. Zameer Ahmed Khan good minister. Siddaramaiah ಶಾಸಕರ ಮಾತು ಕೇಳಬಾರದು ಅಂತ ಹೇಳ್ತಾ ಇದ್ದಾರೆ ರಾಯರೆಡ್ಡಿ ಅವರು.
ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್, ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರೂ ಇಲ್ಲ. ಈ ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರನ್ನ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರನ್ನ ತೆಗೀರಿ ಅಂತ ಹೇಳುವಂತ ಇದನ್ನು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ br patil ಏನು ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೆ ನನಗೇನು ಬಹಳ ಆತ್ಮೀಯ ಅಂತಲ್ಲ, definitely I know him very well. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್, ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ
ಜಮೀರ್ ಗುಡ್ ಹಾರ್ಟೆಡ್ ಮಿನಿಸ್ಟರ್, ವಸತಿ ಸಚಿವ ಜಮೀರ್ ದಿಲ್ದಾರ್ ಆದ್ಮಿ. ಜಮೀರ್ನ ಹಾಡಿ ಹೊಗಳಿದ್ದಾರೆ ರಾಯರೆಡ್ಡಿ ಅವರು. ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ Zameer Ahmed Khan. Zameer Ahmed Khan good minister. Siddaramaiah ಶಾಸಕರ ಮಾತು ಕೇಳಬಾರದು ಅಂತ ಹೇಳ್ತಾ ಇದ್ದಾರೆ ರಾಯರೆಡ್ಡಿ ಅವರು.
ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್, ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರೂ ಇಲ್ಲ. ಈ ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರನ್ನ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರನ್ನ ತೆಗೀರಿ ಅಂತ ಹೇಳುವಂತ ಇದನ್ನು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ br patil ಏನು ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೆ ನನಗೇನು ಬಹಳ ಆತ್ಮೀಯ ಅಂತಲ್ಲ, definitely I know him very well. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್, ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ.
ಜಮೀರ್ ಗುಡ್ ಹಾರ್ಟೆಡ್ ಮಿನಿಸ್ಟರ್, ವಸತಿ ಸಚಿವ ಜಮೀರ್ ದಿಲ್ದಾರ್ ಆದ್ಮಿ. ಜಮೀರ್ನ ಹಾಡಿ ಹೊಗಳಿದ್ದಾರೆ ರಾಯರೆಡ್ಡಿ ಅವರು. ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ Zameer Ahmed Khan. Zameer Ahmed Khan good minister. Siddaramaiah ಶಾಸಕರ ಮಾತು ಕೇಳಬಾರದು ಅಂತ ಹೇಳ್ತಾ ಇದ್ದಾರೆ ರಾಯರೆಡ್ಡಿ ಅವರು.
ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರೂ ಇಲ್ಲ. ಈ ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರನ್ನ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರನ್ನ ತೆಗೀರಿ ಅಂತ ಹೇಳುವಂತ ಇದನ್ನು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ br patil ಏನೂ ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೆ ನನಗೇನು ಬಹಳ ಆತ್ಮೀಯ ಅಂತಲ್ಲ, definitely I know him very well. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ.
ಜಮೀರ್ ಗುಡ್ ಹಾರ್ಟೆಡ್ ಮಿನಿಸ್ಟರ್, ವಸತಿ ಸಚಿವ ಜಮೀರ್ ದಿಲ್ದಾರ್ ಆದ್ಮಿ. ಜಮೀರ್ನ ಹಾಡಿ ಹೊಗಳಿದ್ದಾರೆ ರಾಯರೆಡ್ಡಿ ಅವರು. ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ Zameer Ahmed Khan. Zameer Ahmed Khan good minister. Siddaramaiah ಶಾಸಕರ ಮಾತು ಕೇಳಬಾರದು ಅಂತ ಹೇಳ್ತಾ ಇದ್ದಾರೆ ರಾಯರೆಡ್ಡಿ ಅವರು.
ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರೂ ಇಲ್ಲ. ಈ ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರನ್ನ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರನ್ನ ತೆಗೀರಿ ಅಂತ ಹೇಳುವಂತ ಇದನ್ನು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ br patil ಏನೂ ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೆ ನನಗೇನು ಬಹಳ ಆತ್ಮೀಯ ಅಂತಲ್ಲ, definitely I know him very well. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರು ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ.
ಜಮೀರ್ ಗುಡ್ ಹಾರ್ಟೆಡ್ ಮಿನಿಸ್ಟರ್, ವಸತಿ ಸಚಿವ ಜಮೀರ್ ದಿಲ್ದಾರ್ ಆದ್ಮಿ. ಜಮೀರ್ನ ಹಾಡಿ ಹೊಗಳಿದ್ದಾರೆ ರಾಯರೆಡ್ಡಿ ಅವರು. ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ Zameer Ahmed Khan. Zameer Ahmed Khan good minister. Siddaramaiah ಶಾಸಕರ ಮಾತು ಕೇಳಬಾರದು ಅಂತ ಹೇಳ್ತಾ ಇದ್ದಾರೆ ರಾಯರೆಡ್ಡಿ ಅವರು.
ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರ ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ ಜೋಲ್ ಮನುಷ್ಯ, ಹೆಲ್ಪ್ ಮಾಡೋದ್ರಲ್ಲಿ ಅವನಂಗೆ ಯಾರೂ ಇಲ್ಲ. ಈ ಆಮೇಲೆ ಗೋಪಾಲ್ ಕೃಷ್ಣ ಯಾರು ಅವರು ರಾಜೀನಾಮೆ ಕೊಡ್ಲಿ ಅಂತ ಕೇಳಿದ್ದಾರೆ. ನಾನು ಹೇಳ್ತೇನೆ, ಜಮೀರ್ ಅವರನ್ನ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಮತ್ತು ಸರ್ಕಾರ ಇವ್ರ ಮಾತುಗಳನ್ನ ಕೇಳಿ ಅವ್ರನ್ನ ತೆಗೀರಿ ಅಂತ ಹೇಳುವಂತ ಇದನ್ನು ಕೂಡ ಇಲ್ಲ. Zameer is a good minister, very good hearted, pro people. ಆಮೇಲೆ ಮೈನಾರಿಟಿ ಜನರಿಗೆ ಎಷ್ಟು ಒಳ್ಳೆ ಅವನು ಮಂತ್ರಿ ಆದ್ಮೇಲೆ ಒಳ್ಳೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ಸುಮ್ಮನೆ ಇಂಥ ಯಾವ್ಯಾವ br patil ಏನು ಹೇಳಿಲ್ಲ ಜಮೀರ್ ಬಗ್ಗೆ. ಸುಮ್ಮನೆ ಯಾರ್ಯಾರು ಗೋಪಾಲ್ ಕೃಷ್ಣ ಹಂಗ್ ಮಾಡ್ರಿ, ಇವ್ರು ಹಿಂಗ್ ಮಾಡ್ರಿ ಅಂತ ಹೇಳಿದ್ರು ಸರಿಯಲ್ಲ. Zameer should be continued as a minister. Is a very good minister. I am ನನಗೆ ನನಗೇನು ಬಹಳ ಆತ್ಮೀಯ ಅಂತಲ್ಲ, definitely I know him very well. ಈ ನಮ್ಮ ಬಹಳ ಜನಗಳ ಮಂತ್ರಿಗಳ ಇದರಲ್ಲಿ ನೋಡಿದ್ರೆ ವೆರಿ ದಿಲ್ದಾರ್ ಆದ್ಮಿ. ನಾನು ಅವನಿಗೆ ದಿಲ್ದಾರ್ ಅವ್ರ ಶಾನ್ದಾರ್ ಆದ್ಮಿ ಅಂತ ಕರಿತೀನಿ. ಅವನಿಗೆ ಬಹಳ ಒಳ್ಳೆ.